ನಮಸ್ಕಾರ ಎಲ್ಲರಿಗೂ, Spandana's Recipes ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ holige ಮಾಡುವವರು ಕೂಡ ಚೆನ್ನಾಗಿ ಮೃದುವಾಗಿ ಹೀಗೆ ಉಬ್ಬೋ ಥರ holige ಮಾಡ್ಬೋದು. perfect ಅಳತೆಯಲ್ಲಿ ತುಂಬ ಸುಲಭವಾಗಿ holigena ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ holigena ಹೇಗೆ ಮಾಡೋದಂತ ನೋಡೋಣ. holige ಮಾಡಲಿಕ್ಕೆ ನಾವು ಮೊದಲಿಗೆ ಹೂರ್ಣನ ರೆಡಿ ಮಾಡ್ಕೋಬೇಕು. ಅದಕ್ಕಾಗಿ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಎರಡು ಸಲ ನೀರಿಂದ ತೊಳೆದು ತಗೊಳ್ಳೋಣ. ನೀವು ಇಲ್ಲಿ ಯಾವ ಕಪ್ಪಾದರೂ ತೊಗೋಬೋದು, ಆದರೆ ಎಲ್ಲ ಸಾಮಗ್ರಿಗಳನ್ನು ಒಂದೇ ಕಪ್ಪಲ್ಲಿ ಅಳತೆ ಮಾಡಿ ತಗೊಳ್ಳಿ. ಕಡಲೆಬೇಳೆನ ನಾನಿಲ್ಲಿ ಎರಡು ಸಲ ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಕುಕ್ಕರಲ್ಲಿ ಹಾಕೋತಾ ಇದ್ದೀನಿ. ಕುಕ್ಕರಲ್ಲಿ ಹಾಕಿ ಕುದಿಸೋದ್ರಿಂದ ಬೇಳೆ ಬೇಗನೆ ಬೆಂದ್ಬಿಡುತ್ತೆ. ಈಗ ಬೇಳೆ ಕುದಿಲಿಕ್ಕೆ ನೀರು ಹಾಕೋಣ. ನಾವು ಯಾವ ಕಪ್ಪಲ್ಲಿ ಬೇಳೆನ ತೊಗೊಂಡಿದ್ದೀವಿ ಅದೇ ಕಪ್ಪಲ್ಲಿ ನಾಲ್ಕು ಕಪ್ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ holige ಕಟ್ಟಿನ ಸಾರನ್ನ ಮಾಡ್ತಾ ಇಲ್ಲ, ಹಾಗಾಗಿ ಕಡಿಮೆ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ವೇಳೆ ನೀವು holige ಕಟ್ಟಿನ ಸಾರು ಮಾಡಬೇಕಂದ್ರೆ ಒಂದು ಕಪ್ ಆಗುವಷ್ಟು ಜಾಸ್ತಿ ನೀರನ್ನು ಹಾಕ್ಕೊಳ್ಳಿ. ಈಗ ಒಂದು ಚಿಟಿಕೆ ಅರಿಶಿನನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ನ ಮೂರಿಂದ ನಾಲ್ಕು ಸೀಟಿ ಕೂಗಿಸ್ಕೊಂಡ್ರೆ ಸಾಕು, ಬೇಳೆ ಬೆಂದ್ಬಿಡುತ್ತೆ. ಬೇಳೆ ಕುದಿಯೋವರೆಗೂ ನಾವು holige ಮಾಡೋಕ್ಕೆ ಹಿಟ್ಟನ್ನು ನಾದ್ಕೊಳ್ಳೋಣ. ಅದಕ್ಕಾಗಿ ನಾನು ಯಾವ ಕಪ್ಪಲ್ಲಿ ಬೇಳೆನ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮತ್ತು ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎಷ್ಟು ಬೇಕೋ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. holige ಹಿಟ್ಟನ್ನು ನಾವು ಸ್ವಲ್ಪ ತೆಳುವಾಗಿಯೇ ನಾದಬೇಕು. ಈಗ ಈ ಹಿಟ್ಟನ್ನು ಮೇಲೆ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಇಟ್ಬಿಡೋಣ. ಈಗ ಈ ಕಡೆ ಬೇಳೆನೂ ಬೆಂದಿದೆ ನೋಡಿ, ಕುಕ್ಕರ್ನು ತಣ್ಣಗಾಗಿದೆ. ಈಗ ಇದನ್ನು ತೆಗಿಯೋಣ. ನೋಡಿ, ಬೇಳೆನೂ ಚೆನ್ನಾಗಿ ಬೆಂದಿದೆ. ಹೀಗೆ ಬೇಳೆನ ಕೈಯಿಂದ ಪ್ರೆಸ್ ಮಾಡಿದರೆ ಅದು ಹಿಟ್ಟು ಥರ ಆಗಬೇಕು, ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಬೇಳೆಯಲ್ಲಿರೋ ಎಕ್ಸ್ಟ್ರಾ ನೀರನ್ನು ನಾವು ಈ ಥರ ಒಂದು ಸಾನಿಗೆಯಲ್ಲಿ ಹಾಕಿ ಸೋಸಿ ತಗೊಳ್ಳೋಣ. ಎಲ್ಲ ನೀರು ಚೆನ್ನಾಗಿ ಸೋಸಬೇಕು, ಸ್ವಲ್ಪ ಕೂಡ ನೀರಿರಬಾರ್ದು. ಆ ಥರ ಪೂರ್ತಿಯಾಗಿ ನೀರನ್ನು ಸೋಸಿ ತಗೊಳ್ಳೋಣ. ಈಗ ನಾನು ಬೇಳೆನ ಮತ್ತೆ ಅದೇ ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ.
ಈಗ ಈ ಬೇಳೆನ ಒಂದು ಮ್ಯಾಶರ್ ತಗೊಂಡು ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ. ಈಗ ಮೊದಲೇ ಮ್ಯಾಶ್ ಮಾಡಿ ತಗೋದ್ರಿಂದ ನಾವು ಹೂರ್ಣ ಅರಿಯುವಾಗ ಒಂದು ಸ್ವಲ್ಪ ಮೇಲೆ ತರಿ ತರಿಯಾಗಿ ಉಳಿಯೋದಿಲ್ಲ, ಎಲ್ಲ ಮ್ಯಾಶ್ ಆಗುತ್ತೆ. ಈಗ ಇದಕ್ಕೆ ನಾವು ಯಾವ ಕಪ್ಪಲ್ಲಿ ಬೇಳೆ ತೊಗೊಂಡಿದ್ವಲ್ಲ ಆ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಹೂರ್ಣ ಚೆನ್ನಾಗಾಗುತ್ತೆ. ಇದನ್ನ ಗ್ಯಾಸ್ ಮೇಲೆ ಇಡೋಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಹೂರ್ಣ ಎಷ್ಟು ತೆಳು ಅನ್ನಿಸ್ತಾ ಇದೆ. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಕುದಿಸ್ಕೊಳ್ಳೋಣ. ಈಗ ಇದನ್ನು ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದನ್ನ ಚೆನ್ನಾಗಿ ಹೀಗೆ ತಿರುಗ್ತಾ ಇರಬೇಕು. ಬೆಲ್ಲ ಕರಗಿದ ಹಾಗೆ ಇದು ತೆಳುವಾಗ್ತಾ ಹೋಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಮತ್ತು ಒನ್ ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ಹೀಗೆ ಹಾಕೋದ್ರಿಂದ ಹೂರ್ಣದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹೂರ್ಣ ಗಟ್ಟಿಯಾಗುವವರೆಗೂ ತಿರುಗಿಕೊಳ್ಳೋಣ. ಹೂರ್ಣ ರೆಡಿಯಾದ ಹಾಗೆ ಹೀಗೆ ಗಟ್ಟಿ ಆಗ್ತಾ ಬರುತ್ತೆ. ಈ ಹಂತದಲ್ಲಿ ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಜಾಯಿಕಾಯಿನ ಪೌಡರ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಹೂರ್ಣನ ನಾವು ಒಂದು ಕಡೆ ತಗೊಂಡು ಮಧ್ಯದಲ್ಲಿ ಈ ಥರ ಸ್ಪೂನ್ನ ನಿಲ್ಲಿಸಿದರೆ ಅದು ನಿಂತ್ಬಿಡುತ್ತೆ, ಬೀಳೋಲ್ಲ. ಅಂದರೆ ನಮ್ಮ ಹೂರ್ಣ perfect ಅಳತೆಯಲ್ಲಿ ಆಗಿದೆ ಅಂತ ಅರ್ಥ. ಈಗ ಈ ಹೂರ್ಣನ ಅರ್ಕೊಳ್ಳೋಣ. ಈಗ ಹೂರ್ಣನ ಅರಿಯೋಕ್ಕೆ ನಾನು ಈ ಥರ ಹೂರ್ಣ ಅರಿಯೋ ಸಾನಿಗೆನೇ ಸಿಗುತ್ತೆ, ಅದರಲ್ಲಿ ಎಲ್ಲ ಹೂರ್ಣನ ಹಾಕೋತಾ ಇದ್ದೀನಿ. ಅದನ್ನು ಈಗ ಈ ಥರ ಒಂದು ಬಟ್ಲು ಸಹಾಯದಿಂದ ಮ್ಯಾಶ್ ಮಾಡ್ಕೊಳ್ಬೇಕು. ಹೂರ್ಣ ಬಿಸಿ ಇರುವಾಗಲೇ ಈ ಥರ ನೀವು ಒಂದು ಬಟ್ಟಲು ಸಹಾಯದಿಂದ ಮ್ಯಾಶ್ ಮಾಡ್ಕೋಬೇಕು. ಆರಿದ ನಂತರ ಚೆನ್ನಾಗಿ ಮ್ಯಾಶ್ ಆಗೋಲ್ಲ. ಒಂದು ಸ್ವಲ್ಪನೂ ಮೇಲೆ ಬೇಳೆ ಉಳಿದಿಲ್ಲ, ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಿದೆ. ಈಗ ಇದನ್ನು ಎಲ್ಲ ಚೆನ್ನಾಗಿ ತಕ್ಕೊಳ್ಳೋಣ. ನಾವು ಬೆಲ್ಲ ಹಾಕೋಕ್ಕಿಂತ ಮುಂಚೆನೇ ಬೇಳೆನ ಸ್ವಲ್ಪ ಮ್ಯಾಶ್ ಮಾಡಿ ತಗೋದ್ರಿಂದ ಈ ಥರ ಮೇಲೆ ಸ್ವಲ್ಪನೂ ಕಾಳು ಉಳಿಯೋದಿಲ್ಲ, ಹೂರ್ಣ ಚೆನ್ನಾಗಿ ಬರುತ್ತೆ. ನೋಡಿ, ಹೂರ್ಣನೂ ಉದುರು ಉದುರಾಗಿ ಚೆನ್ನಾಗಿ ಬಂದಿದೆ, ನೀರು ನೀರಾಗಿಲ್ಲ. ನಾವು ಹೋಳಿಗೆ ಮಾಡಬೇಕಾದ್ರೆ ಹೂರ್ಣ ಇದೇ ರೀತಿಯಾಗಿ ಇರಬೇಕು. ಈಗ ಹೋಳಿಗೆ ಮಾಡಲಿಕ್ಕೆ ಹೂರ್ಣನೂ ರೆಡಿ ಆಯಿತು.
ನಾವು ನಾದಿಟ್ಟಿರೋ ಹಿಟ್ಟನ್ನು holige ಮಾಡೋ ಹದಕ್ಕೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ ಮತ್ತು ಕೈಯಿಂದ ಚೆನ್ನಾಗಿ ಈ ಥರ ನಾದ್ಕೋತಾ ಇದ್ದೀನಿ. ಹೋಳಿಗೆಗೆ ನಾವು ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದ್ತೀವಲ್ಲ ಅಷ್ಟು ಚೆನ್ನಾಗಿ holige ಮೃದುವಾಗಿ ಮತ್ತು ಉಬ್ಬಿ ಬರುತ್ತೆ. ಈಗ ಹಿಟ್ಟನ್ನು ನಾನು ಬೇರೆ ತಟ್ಟೆಗೆ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ನಾದ್ತಾ ಇದ್ದೀನಿ. ಹಿಟ್ಟು ಸ್ವಲ್ಪ ಕೈಗೆ ಅಂಟ್ತಾ ಇದೆ ಇನ್ನು, ಹಾಗಾಗಿ ಇನ್ನೊಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ ಮತ್ತು ಚೆನ್ನಾಗಿ ನಾದ್ತಾ ಇದ್ದೀನಿ. ನೋಡಿ, ಈ ಥರ holige ಹಿಟ್ಟು ಮೃದುವಾಗಿ ಚೆನ್ನಾಗಿ holige ಮಾಡಲಿಕ್ಕೆ perfect ಅಳತೆಯಲ್ಲಿ ರೆಡಿಯಾಗಿದೆ. ಇದರಲ್ಲಿ ಈಗ holige ಮಾಡಲಿಕ್ಕೆ ಸ್ವಲ್ಪ ಹಿಟ್ಟನ್ನು ತಗೋತಾ ಇದ್ದೀನಿ. ಈ ಥರ ಉಳಿನ ಮಾಡಿಕೊಂಡು ಉಳಿದಿರೋ ಹಿಟ್ಟನ್ನು ಮುಚ್ಚಿಬಿಟ್ಟು ಇಡ್ತಾ ಇದ್ದೀನಿ. ನಾವು holige ಮಾಡಲಿಕ್ಕೆ ಎಷ್ಟು ಕನಕನ ತೊಗೊಂಡಿರ್ತೀವಿ ಅಷ್ಟೇ ಪ್ರಮಾಣದಲ್ಲಿ ಹೂರ್ಣನೂ ತಗೋಬೇಕು. ಎರಡು ಸಮ ಪ್ರಮಾಣದಲ್ಲಿ ಇದ್ರೇ holige ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನಾನು ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಈಗ ತೊಗೊಂಡಿರೋ ಕನಕನ ಹಿಟ್ಟಲ್ಲಿ ಸ್ವಲ್ಪ ಅದ್ಬಿಟ್ಟು ಈ ಥರ ಅಗಲವಾಗಿ ಮಾಡ್ಕೋತಾ ಇದ್ದೀನಿ. ಹೀಗೆ ಮಧ್ಯದಲ್ಲಿ ಸ್ವಲ್ಪ ದಪ್ಪಾಗಿ ಹಾಗೆ ಕಡೆಗೆ ಎಲ್ಲ ತೆಳುವಾಗಿ ಮಾಡ್ಕೋಬೇಕು. ಈಗ ಇದರಲ್ಲಿ ಹೂರ್ಣನ ಹಾಕಿ ತುಂಬ್ಕೊಳ್ಳೋಣ. ನೋಡಿ, ಈ ಥರ ಹೂರ್ಣದ ಉಂಡೆನ ಮಾಡಿಕೊಂಡು ಹೀಗೆ ಮಧ್ಯದಲ್ಲಿಟ್ಟು ಅಂಟ್ತಿದ್ರೆ ಸ್ವಲ್ಪ ಕೈಗೆ ಹಿಟ್ಟನ್ನು ಹಚ್ಕೊಂಡು ಈ ಥರ ತುಂಬ್ಕೋಬೇಕು. ಒಂದು ಕೈಯಿಂದ ಈ ಥರ ಕನಕನ ತಿರುಗಿಸ್ತಾ ಇನ್ನೊಂದು ಕೈಯಲ್ಲಿ ಇನ್ನೊಂದು ಕೈಯಿಂದ ಈ ಥರ ಹೂರ್ಣನ ಪ್ರೆಸ್ ಮಾಡ್ತಾ ಕ್ಲೋಸ್ ಮಾಡ್ಕೊತ ಬರಬೇಕು. ಮೇಲೆ ಜಾಸ್ತಿ ಹಿಟ್ಟು ಬಂದರೆ ಅದನ್ನು ತೆಗೆದುಬಿಡಿ, ಇಲ್ಲಾಂದರೆ ಅಲ್ಲೇ ಸ್ವಲ್ಪ ಮಡಿಸಿಬಿಟ್ರೆ ಆಯಿತು. ಈಗ ಇದನ್ನು ಲಟ್ಟಿಸ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟಲ್ಲಿ ಇದನ್ನು ಅದ್ಬಿಟ್ಟು ಈ ಥರ ಕೈಯಿಂದ ಸ್ವಲ್ಪ ತಟ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಹೂರ್ಣ ಎಲ್ಲ ಕಡೆ ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ. ಈಗ ಇದನ್ನು ನಿಧಾನಕ್ಕೆ ಲಟ್ಟಿಸ್ಕೊಳ್ಳೋಣ. ನಾವಿಲ್ಲಿ ಎಣ್ಣೆನ ಹಾಕಿ ಹೋಳಿಗೆನ ಲಟ್ಟಿಸ್ತಾ ಇಲ್ಲ, ಸ್ವಲ್ಪ ಹಿಟ್ಟನ್ನು ಹಚ್ಚಿ ಮಾತ್ರ ಹೋಳಿಗೆನ ಲಟ್ಟಿಸ್ತಾ ಇದ್ದೀವಿ. ನೋಡಿ, ಹೂರ್ಣ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಆಗಿದೆ. ಹೋಳಿಗೆನೂ ಬೇಯಿಸಲಿಕ್ಕೆ ತವೆನೂ ಚೆನ್ನಾಗಿ ಕಾದಿದೆ. ಈಗ ಅದರಲ್ಲಿ ಹೋಳಿಗೆನ ಹಾಕ್ಕೊಳ್ಳೋಣ. holige ಬೇಯಿಸಬೇಕಾದ್ರೆ ನಾವು ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೋಬೇಕು, ಅಂದರೆ ಹೋಳಿಗೆನೂ ಚೆನ್ನಾಗಿ ಬೇಯುತ್ತೆ. ಈಗ ಸುತ್ತೆಲ್ಲ ಸ್ವಲ್ಪ ಎಣ್ಣೆನ ಹಾಕೋಣ. ಮತ್ತು ಒಂದು ಕಡೆ ಬೇಯ್ದ ನಂತರ ಇನ್ನೊಂದು ಕಡೆ ಹೊಳಸಿ ಹಾಕೋಣ. ಮತ್ತು ಸ್ವಲ್ಪ ಮೇಲೆಯಿಂದ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಾನು ಕೈಯಿಂದಲೇ ಇಲ್ಲಿ ಈ ಥರ ಹೊಳಸಿ ಹಾಕ್ತಾಯಿದ್ದೀನಿ. ನೀವು ಒಂದು ಸ್ಪ್ಯಾಚುಲ ಸಹಾಯದಿಂದ ಈ ಥರ ಹೊಳಸಿ ಹಾಕ್ಕೋಬೋದು. ನೋಡಿ, ಈ ಥರ ಹೊಳಸಿ ಹಾಕಿದ ನಂತರ holige ಎಷ್ಟು ಚೆನ್ನಾಗಿ ಉಬ್ತಾ ಇದೆ.
ನೋಡಿ, ಹೋಳಿಗೆನ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡಿದ್ದೇವೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ತಗೊಂಡ್ಬಿಡೋಣ. ಹೀಗೆ ಇದೇ ಥರ ಇನ್ನೊಂದು ಹೋಳಿಗೆನ ಲಟ್ಟಿಸ್ತಾ ಇದ್ದೀನಿ. ಹೀಗೆ ನಿಧಾನಕ್ಕೆ ಹೋಳಿಗೆನ ಲಟ್ಟಿಸಿದ್ರೆ ಆಯಿತು, ಎಲ್ಲ ಕಡೆ ಚೆನ್ನಾಗಿ ಹೂರಣ ಸ್ಪ್ರೆಡ್ ಆಗುತ್ತೆ. ಲಟ್ಟಿಸುವಾಗ ಹೋಳಿಗೆ ಒಂದು ಸ್ವಲ್ಪ ಕೂಡ ಹರಿಯೋಲ್ಲ. ಮತ್ತು ಜಾಸ್ತಿ ಹಿಟ್ಟನ್ನು ಹಚ್ಚಿ ಲಟ್ಟಿಸ್ಬೇಕಂತೇನಿಲ್ಲ. ಈಗ ಇದನ್ನು ನಾನು ಅದೇ ಥರ ಬೇಯಿಸ್ಕೋತಾ ಇದ್ದೀನಿ. ಈ ಥರ ಸುತ್ತೆಲ್ಲ ಸ್ವಲ್ಪ ಮೊದಲು ಎಣ್ಣೆನ ಹಾಕ್ಕೊಳ್ಳೋಣ. ಒಂದು ಕಡೆ ಬೇಯ್ದ ನಂತರ ಇನ್ನೊಂದು ಕಡೆ ಈ ಥರ ಹೊಳಸಿ ಹಾಕೋಣ. ಮತ್ತೆ ಸ್ವಲ್ಪ ಸುತ್ತೆಲ್ಲ ಎಣ್ಣೆನ ಹಾಕೋಣ. ಹೀಗೆ ಎಣ್ಣೆನ ಹಚ್ಚಿಬಿಟ್ಟು ಎರಡು ಕಡೆ ಹೋಳಿಗೆನ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇದು ಹೋಳಿಗೆ ಎಷ್ಟು ಚೆನ್ನಾಗಿ ಉಬ್ಬಿದೆ. ಈಗ ಇದನ್ನು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ನನಗಿಲ್ಲಿ ಒಂದು ಕಪ್ಪು ಕಡಲೆಬೇಳೆಯಲ್ಲಿ ಒಂದು ಒಂಬತ್ತು ಹೋಳಿಗೆ ಆಗಿವೆ. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ಹೋಳಿಗೆ ಮಾಡಿದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಉಬ್ಬೋ ಥರ ಹೋಳಿಗೆನ ಮಾಡ್ಬೋದು. ಇನ್ನೇನು ಯುಗಾದಿ ಹಬ್ಬನೂ ಸಮೀಪ ಬರ್ತಾ ಇದೆ. ಹೊಸ ವರ್ಷಕ್ಕೆ ನಾವು ಹೋಳಿಗೆಯನ್ನು ಮಾಡೇ ಮಾಡ್ತೀವಿ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಪರ್ಫೆಕ್ಟಾಗಿ ಹೋಳಿಗೆ ಬರುತ್ತೆ. ಹೋಳಿಗೆ ಮಾಡಿದಾಗ ಹೂರಣ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಆಗೋಲ್ಲ, ಮಧ್ಯದಲ್ಲಿ ಅಷ್ಟೇ ಇರುತ್ತೆ. ನೋಡಿ, ಇಲ್ಲಿ ಹೂರಣ ಎಷ್ಟು ಚೆನ್ನಾಗಿ ಕಡೆವರೆಗೂ ಸ್ಪ್ರೆಡ್ ಆಗಿದೆ. ಹೋಳಿಗೆ ತುಂಬ ಚೆನ್ನಾಗಿ ಸಾಫ್ಟಾಗಿಯೂ ಬಂದಿದ್ದಾವೆ. ಈ ಯುಗಾದಿ ಹಬ್ಬಕ್ಕೆ ಖಂಡಿತ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿ, ಮತ್ತು ಹೇಗೆ ಬಂದಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗಾದರೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.